ಮಂತ್ರಾಲಯದಲ್ಲೂ ರಾಘವೇಂದ್ರ ಸ್ವಾಮಿ ಇದ್ದಾರೆ. ಬೆಂಗಳೂರಲ್ಲಿ ಮಂತ್ರಾಲಯ ಇದೆ, ಅದು ಇಲ್ಲಿ ಒಂದೊಳ್ಳಿ.
ನನಗೆ ರಾಯರಂದ್ರೆ ತುಂಬ ಇಷ್ಟ. ಇವಾಗಿಂದ ಅಲ್ಲ, ನಾನು ಆಲ್ಮೋಸ್ಟ್ ಎರಡು ವರ್ಷದಿಂದನೂ ರಾಯರನ್ನ ತುಂಬ ನಂಬ್ತಾ ಇದ್ದೀನಿ.
ಅದು ಯಾವುದೇ ದೇವ್ರಿರ್ಬೋದು, ನಿಮಗೆ ನಂಬಿಕೆ ಇಲ್ಲ ಅಂದ್ರೆ ಯಾವುದು ಆಗಲ್ಲ. ಫಸ್ಟು ನಿಮ್ಮಲ್ಲಿ ನೀವು ನಂಬಿಕೆ ಇಟ್ಕೊಳ್ಬೇಕು ಆ್ಯಂಡ್ ಆ ದೇವ್ರಿಗೆ ಮಿಕ್ಕಿದೆಲ್ಲ ಬಿಡಬೇಕು ಅಂತ.
ಎಲ್ಲ ಆಗುತ್ತೆ. ಭಗವಂತ ರಾಯರು ಎಲ್ಲರನ್ನೂ ಚೆನ್ನಾಗಿ ಆಶೀರ್ವಾದ ಮಾಡ್ತಾರೆ ಅಂತ ನಂಬ್ತಾರೆ.
ಮಾಡ್ಲಿ ಅಂತ ಈಗ ಬ
ಒಂದು ಏಳು ವರ್ಷದಿಂದನೂ ಬರ್ತಾ ಇದ್ದೀವಿ ಈ ಸ್ಥಳಕ್ಕೆ. ಫಸ್ಟು ಭಕ್ತಾದಿಗಳು ಕಡಿಮೆ ಇದ್ರು, ಆದ್ರೆ ಈಗ ಭಕ್ತಾದಿಗಳು ಅತಿ ಹೆಚ್ಚು, ಕಾಲಿಟ್ಟು ಕಾಲು ತೆಗಿಯೋಕ್ಕೂ ಜಾಗ ಇಲ್ಲ, ಅಷ್ಟು ಭಕ್ತಾದಿಗಳು ಬರ್ತಾ ಇದ್ದಾರೆ.
ಧರ್ಮದ ದೀಪ ಹಚ್ಚುಬ, ಶಾಂತಿಯ ಬೆಳಕ ಚೆಲ್ಲುಬ, ನ್ಯಾಯ ತೀರದಯತಿವರ ನಿನ್ನದೆ ಸ್ಮ.
ಬೆಂಗಳೂರು.
ಓಕೆ, ಈ ದೇವಸ್ಥಾನ ಬಂದಿದ್ದೀರಾ, ಏನು ಹರಕೆನ ಇಟ್ಕೊಂಡು ಬಂದಿದ್ದೀರಾ?
ಹೌದು ಹೌದು, ಆ್ಯಕ್ಚುಲಿ ಇದು ಸೋನಮ್ ಅಂತ ನನ್ನ ಫ್ರೆಂಡ್, ಅವರು ಆರ್ಟಿಸ್ಟೇ. ಅವ್ರು ಹೇಳಿದ್ದು ಈ ಮಂತ್ರಾಲಯದ ಬಗ್ಗೆ, ಹೊನ್ನವ ಮಂತ್ರಾಲಯ ಬಗ್ಗೆ. ಸೊ ಫಸ್ಟ್ ಟೈಮ್ ಬಂದಾಗಲೇ ನನಗೊಂಥರ ಪಾಸಿಟಿವ್ ವೈಬ್ರೇಷನ್ ಅಂತ ಅನ್ನಿಸ್ತು. ಮತ್ತು ಗುರುಗಳನ್ನ ಮೀಟ್ ಆದೆ. ನನ್ನ ಏನೇನು ಕೆಲಸ ಕಾರ್ಯಗಳಾಗಬೇಕು ಅದನ್ನೆಲ್ಲ ಅವ್ರ ಹತ್ರ ಹೇಳ್ಕೊಂಡೆ. ಸೊ ಅವರೊಂದು ಸೊಲ್ಯೂಷನ್ ಕೊಟ್ಟರು. ಒಂದೊಂದು ಸೊಲ್ಯೂಷನ್ಗೂ ಒಂದೊಂದು ಇದಿರುತ್ತೆ. ನಾಲ್ಕು ವಾರ, ಇಪ್ಪತ್ತೊಂದು ವಾರ ಆ ಥರ ಇರುತ್ತೆ. ನನಗೆ ಇಪ್ಪತ್ತೊಂದು ವಾರ ಹರಕೆನ ಸಲ್ಲಿಸ್ತಾ ಇದ್ದೀನಿ ನಾನು. ಇಲ್ಲಿ ತೆಂಗಿನಕಾಯಿ ಕೊಡ್ತಾರೆ ಒಂದು ಪ್ರಸಾದ ಥರ, ಅದನ್ನು ನೀವು ಕಟ್ಟಬೇಕು, ಪೂಜೆ ಮಾಡಿ ಕಟ್ಟಬೇಕು. ಆ್ಯಂಡ್ ಪ್ರತಿ ವಾರನೂ ಬಂದು ಒಂದಿನ ನೀವು ಚೂಸ್ ಮಾಡಬೇಕು. ಪ್ರತಿ ವಾರ ಬಂದು ಇಲ್ಲಿ ತೆಂಗಿನಕಾಯಿನ ತೆಗೆದು ಪ್ರದಕ್ಷಿಣೆ ಹಾಕಬೇಕು. ಟೋಟಲ್ ಐವತ್ನಾಲ್ಕು ಪ್ರದಕ್ಷಿಣೆ ಇರುತ್ತೆ. ಸೊ ಹಾಗಿರುತ್ತೆ. ನನಗೆ ಇಪ್ಪತ್ತೊಂದು ವಾರ.
ಮ್ಯಾಮ್, ಎಷ್ಟು ವಾರದಿಂದ ಬರ್ತಾ ಇದ್ದೀರಾ?
ಸೊ ಒಂದನೇ ವಾರ ಸಂಕಲ್ಪ ಮಾತ್ರ ಇರುತ್ತೆ. ಆ್ಯಂಡ್ ಹರಕೆ ತೀರ್ಸೋದಕ್ಕೆ ಇದು ನನ್ನ ಎರಡನೇ ವಾರ.
ಮ್ಯಾಮ್, ಈ ಕ್ಷೇತ್ರದ ಬಗ್ಗೆ ಬರುವಂತಹ ಭಕ್ತಾದಿಗಳಿಗೆ ಏನು ಹೇಳೋದಕ್ಕೆ ಬಯಸ್ತೀರಾ?
ಸಿ, ಯಾವುದೇ ಕ್ಷೇತ್ರ ಇರ್ಬೋದು, ಯಾವುದೇ ದೇವ್ರಿರ್ಬೋದು, ನಿಮಗೆ ನಂಬಿಕೆ ಇಲ್ಲ ಅಂದರೆ ಯಾವುದು ಆಗಲ್ಲ. ಫಸ್ಟು ನಿಮ್ಮಲ್ಲಿ ನೀವು ನಂಬಿಕೆ ಇಟ್ಕೊಳ್ಬೇಕು ಆ್ಯಂಡ್ ಆ ದೇವ್ರಿಗೆ ಮಿಕ್ಕಿದೆಲ್ಲ ಬಿಡಬೇಕು ಅಂತ ನಾನು ಕೇಳ್ಕೊಂಡು, ನಾವು ಏನೇ ಮಾಡಿದ್ರು ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು ಅಷ್ಟು ನಾನು ಹೇಳ್ಕೊಳ್ತೀನಿ.
ಕಳಸಯ್ಯ ಅಂತ.
ಕಳಸಯ್ಯ ಅಂತ. ಇದೇ ಊರವರ?
ಹ್ಞೂ, ನಾವು ಲಕ್ಷ್ಮೀ ಲೇಔಟಿಗೆ ವಾಸ ಇದ್ದೀವಿ.
ಎಲ್ಲಿಂದ?
ಲಕ್ಷ್ಮೀ ಲೇಔಟ್ ಮೇಲ್ಗಡೆ ಸಿಕ್ಸ್ ಬ್ಲಾಕ್ ಇದ್ದವು ನಾವು.
ಲೇಔಟಿಂದ. ಹಾಂ ಹಾಂ
ಇಪ್ಪತ್ತೈದು ಐದು ವರ್ಷದಿಂದ.
ಐದು ವರ್ಷದಿಂದ ಬರ್ತಾರೆ. ಈ ದೇವಸ್ಥಾನದ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಸರ್?
ಪರವಾಗಿಲ್ಲ ಅನ್ಸುತ್ತೆ, ಪರವಾಗಿಲ್ಲ, ಚೆನ್ನಾಗಿ ಇದು ಮಾಡ್ತಾರೆ.
ಹೌದಾ? ಹಾಂ, ಹೌದಾ?
ನಮಗೇನೋ ದೇವ್ರದಿಂದ ನಾವೇನೋ ಇದು ಮಾಡ್ತಾ ಇಲ್ಲ.
ಹಾಂ
ಪೂಜೆ ಕಾಯಿಗೆ ಕಟ್ತಾರೆ, ನಾವೇನು ಕಟ್ತಾ ಇಲ್ಲ.
ಹಾಂ
ಬಂದು ವಾರ ವಾರ ಒಂದು ಐದು ವರ್ಷದಿಂದ ಪೂಜೆ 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 ಮಾಡ್ಕೊಂಡು ಹೋಯ್ತಾ ಬರ್ತಾ ಇದ್ದೀವಿ.
ಹಾಂ ನಿಮ್ಮ ಫ್ಯಾಮಿಲಿ ಎಲ್ಲ ಬರ್ತಾ ಇರ್ತೀರಾ?
ಬರ್ತಾ ಇದೆ. ಮೊಮ್ಮ ಮೊಮ್ಮಗ ಮೊಮ್ಮಗಳು ಮೊಮ್ಮಗ ಬರ್ತಾ ಇದೆ.
ಹಾಂ ಹಾಂ ನೀವು ಕಾಯಿ ಎಲ್ಲ ಕಟ್ತಾ ಇದ್ದೀರಾ?
ಇಲ್ಲ, ಕಟ್ತಾ ಇಲ್ಲ ಅದೇ.
ಗೋಪಿ.
ನೀವು ಎಲ್ಲಿಂದ ಬಂದಿರೋದು?
ನಾವು ತಾವರೆಕೆರೆಯಿಂದ ಬಂದಿರೋದು.
ಓಕೆ, ಏನಕ್ಕೆ ಬಂದಿದೆ ಸರ್ ದೇವಸ್ಥಾನಕ್ಕೆ?
ನಾವು ಗಾಡಿ ಪೂಜೆ ಮಾಡ್ಸೋಕ್ಕೆ ನಾವು ಅಂದ್ಕೊಂಡಿರೋದು ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೆ. ನಾನು ಆರೋಗ್ಯ ನನ್ನ ಉದ್ಧಾರ ಅಂತ ಒಂಥರ ಇದರಲ್ಲಿ ಒಂದು ಕೊಟ್ಟಿದ್ದಾರೆ ಭಗವಂತ ರಾಯರು, ಅದಕ್ಕೋಸ್ಕರ ಗಾಡಿ ಪೂಜೆ ಮಾಡ್ಸೋಕೆ ಬಂದಿದ್ದೀನಿ ಸರ್.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಸರ್?
ನಾನೀಗ ಒಂದು ಆರು ಆರು ತಿಂಗಳಿಂದ ಬರ್ತಾ ಇರೋದು.
ನೀವೇನು ಅನ್ಕೊಂಡಿದ್ದೀರಲ್ಲ, ನಡೆದಿದ್ಯಾ?
ನಡೆದಿದೆ ನಡೆದಿದೆ ಸರ್.
ನಡೆದಿದೆ.
ಹ್ಞೂ,
ಓಕೆ, ಏನು ಅನ್ಸುತ್ತೆ ದೇವಸ್ಥಾನ ಬಗ್ಗೆ?
ತುಂಬ ಚೆನ್ನಾಗಿದೆ.
ಹಾಂ,
ನೀವೇ ನೋಡಿದರೆ ಎಷ್ಟು ಜನ ಬರ್ತಾಗ್ತಾರೆ ಅಂತ ಭಕ್ತಾದಿಗಳು ಎಲ್ಲ ಆಗುತ್ತೆ. ಭಗವಂತ ರಾಯರು ಎಲ್ಲರನ್ನೂ ಚೆನ್ನಾಗಿ ಆಶೀರ್ವಾದ ಮಾಡ್ತಾರೆ ಅಂತ ಇದು ಮಾಡ್ತಾರೆ.
ಮಾಡಲಿ ಅಂತ. ಈಗ ಬರೋ ಜನಕ್ಕೆ ನೀವೇನು ಹೇಳಬೇಕು ಅಂತ ಇಷ್ಟಪಡ್ತೀರಾ?
ಅದು ಅವರು ಅವ್ರಿದು ಅವ್ರ ರಾಯರು ಇಷ್ಟ ಆದರೆ ಅವರು ಎಲ್ಲ ಒಟ್ಟಿನಲ್ಲಿ ಚೆನ್ನಾಗಿದೆ. ಭಗವಂತ ಅದು ನಮ್ಮಪ್ಪ ಯಾರನ್ನೂ ಕೈ ಬಿಡಲ್ಲ, ಆರೋಗ್ಯವಾಗಿ ಎಲ್ಲಾರನ್ನೂ ಚೆನ್ನಾಗಿರ್ತಾನೆ.
ಓಕೆ,
ಅನ್ಕೊಂಡಿದ್ದು ಅವರು ಕಾರ್ಯ ಎಲ್ಲ ಸಿದ್ಧಿ ಎಲ್ಲ ಚೆನ್ನಾಗಾಗುತ್ತೆ.
ಎಲ್ಲಿಂದ ಬರ್ತಾ ಇರೋದು?
ಸರ್, ನಾವು ರಾಜಾಜಿನಗರ.
ಓಕೆ ಸರ್, ಎಷ್ಟು ವಾರದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ಸರ್, ನಾನು ಮೊದಲನೇ ಸಲ ಬರ್ತಾ ಇರೋದು.
ಮೊದಲನೇ ಸರಿ. ಹೆಂಗ್ ಗೊತ್ತಾಯ್ತು ಈ ಕ್ಷೇತ್ರದ ಬಗ್ಗೆ?
ಸರ್, ಇದು ನಮ್ಮ ರಿಲೇಟಿವ್ ಒಬ್ರು ಹೇಳಿದ್ರು, ಈ ಥರ ತುಂಬ ಒಳ್ಳೇದಾಗುತ್ತೆ, ಅಂದ್ಕೊಂಡಿದ್ದೆಲ್ಲ ಆಗುತ್ತೆ, ಅದು ಇಪ್ಪತ್ತೊಂದು ವಾರ ವ್ರತ ಮಾಡಿದ್ರೆ ನಾವು ಏನು ಅನ್ಕೊಂಡಿದ್ದೀವೋ ಅದೆಲ್ಲ ಈಡೇರುತ್ತೆ ಅಂತ ಹೇಳಿದ್ರು.
ಹ್ಮ್ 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 ಓಕೆ, ನೀವೇನು ಬೇಡ್ಕೊಂಡ್ರೆ?
ಸೊ ನಮಗೆ ಆ್ಯಕ್ಚುಲಿ ಗೌರ್ಮೆಂಟ್ ಕೆಲಸಕ್ಕೆ ಬೇಡ್ಕೊಂಡಿದ್ದೀನಿ.
ಓಕೆ, ಆಗಲಿ.
ಯಾವ ಸೇವೆ ಮಾಡಿ?
ನಾವು ಇಪ್ಪತ್ತೊಂದು ವಾರದ ಸೇವೆ ಮಾಡ್ತಾಯಿದ್ದೀವಿ.
ಕಾಯಿ ಕಟ್ಟೋ ಸೇವೆ ಮಾಡ್ತಿದ್ದೀರಾ?
ಕಾಯಿಕಟ್ಟ ಸೇವೆ ಮಾಡಿ ಇಪ್ಪತ್ತೊಂದು ವಾರ ಬಂದು ಪ್ರದಕ್ಷಿಣೆ ಹಾಕಿ, ತಿರ್ಗಾ ದೀಪದ ಪ್ರದಕ್ಷಿಣೆ ಹಾಕಿ, ಟೋಟಲ್ ಐವತ್ತ್ಮೂರು ಪ್ರದಕ್ಷಿಣೆ ಹಾಕಿ ಸೇವೆ ಮುಗಿಸ್ತೀವಿ.
ಏನಾದರೂ ಅನ್ನಿಸ್ತಾ ನಿಮಗೆ ಈ ದೇವಸ್ಥಾನಕ್ಕೆ ಬಂದು?
ಸರ್, ಇಲ್ಲ, ಇದೆ, ಒಳ್ಳೆ ವೈಬ್ ಇದೆ, ಗುಡ್ ವೈಬ್ ಇದೆ.
ಸೊ ಬರುವಂತಹ ಭಕ್ತಾದಿಗಳಿಗೆ ಏನಂತ ಹೇಳೋದಕ್ಕೆ ಇಷ್ಟಪಡ್ತೀರಾ ಈ ಕ್ಷೇತ್ರದ ಬಗ್ಗೆ?
ಏನಿಲ್ಲ ಸರ್, ರಾಯರನ್ನ ನಂಬಬೇಕು, ಎಲ್ಲ ಅವ್ರಿಗೂ ಅವರು ಪಾದಕ್ಕೆ ಅರ್ಪಿಸ್ಬಿಟ್ಟು ನಮ್ಮ ಸೇವೆ ನಾವು ಮಾಡ್ಕೊಂಡು ಹೋಗ್ಬೇಕು.
ಹ್ಮ್
ಕ್ಷೇತ್ರದ ಬಗ್ಗೆ ಈ ಕ್ಷೇತ್ರದ ಬಗ್ಗೆ ಸರ್ ನನ್ನ ಫಸ್ಟಿಂದನೂ ರಾಯರ ಭಕ್ತೆ. ಯಾಕಂದ್ರೆ ನಮ್ಮ ಮನೆಗೂ ಇಲ್ಲಿಗೂ ಬರೀ ಎರಡು ಕಿಲೋಮೀಟರ್ ಅಷ್ಟೇ ದೂರ ಇರೋದು. ಸೊ ಮೊದಲಿಂದನೂ ನಾನು ಏಳು ವರ್ಷದಿಂದನೂ ಬರ್ತಾ ಇದ್ದೀನಿ. ಅವತ್ತಿಂದನೂ ರಾಯರ ಸೇವೆ ಮಾಡ್ಕೊಂಡೇ ಬಂದಿದ್ದೀನಿ ಸರ್. ಇವತ್ತಿಗೂ ಅದನ್ನ ಫಾಲೋ ಅಪ್ ಮಾಡ್ತಾ ಇದ್ದೀನಿ.
ಓಕೆ, ಈ ಕ್ಷೇತ್ರದ ಬಗ್ಗೆ ಬರುವಂತಹ ಭಕ್ತಾದಿಗಳಿಗೆ ಏನಂತ ಹೇಳ್ತೀರಾ?
ಹಾಂ ಹಾಂ ಸರ್, ಎಷ್ಟೊಕ್ಕೊಂದು ಭಕ್ತಾದಿಗಳು ಬರ್ತಾ ಇದ್ದಾರೆ ಅಂತ ಅಂದ್ರೆ ಅವರು ನಂಬಿದ್ದಾರೆ, ನಂಬಿರೋದಕ್ಕೆ ರಾಯರ ಸೇವೆ ಮಾಡ್ತಾ ಇದ್ದಾರೆ, ರಾಯರ ಕೃಪೆ ಅವರಿಗೆಲ್ಲ ಆಗಿದೆ ಅಂತ ಹೇಳ್ಕೊಂಡು ಹೇಳ್ತೀನಿ ನಾನು. ಯಾಕಂದ್ರೆ ಅಷ್ಟು ಜನ ಬರಕ್ಕೆ ಕಾರಣ ಏನು ಅಂದ್ರೆ ರಾಯರ ದರ್ಶನ ಮಾಡಿ ಮತ್ತೆ ಅವರಿಂದ ಆಗುವಂತ ಒಳ್ಳೆ ಒಳ್ಳೇದೆಲ್ಲ ಆಗಿರೋದಕ್ಕೇನೆ ಇವತ್ತು ಇಷ್ಟಕ್ಕೊಂದು ಭಕ್ತಾದಿಗಳು ಬರ್ತಾ ಇರೋದು
ಓಕೆ, ಒಂದ್ ಒಂದಷ್ಟು ಜನ ಹೇಳ್ತಾರೆ ಇದೆಲ್ಲ ಸುಳ್ಳು, ಏನಕ್ಕೆ ಹೋಗ್ತೀರಾ ಅಂದ್ರೆ ನೀವು ಮಾಡುವಂತಹ ಕೆಲಸದಲ್ಲಿ ದೇವಸ್ಥಾನ, ಬಟ್ ಈ ದೇವಸ್ಥಾನಕ್ಕೆ ಬರ್ಬೇಕು ಅಂತ ಯಾಕೆ?
ಸರ್. ಅವರವರ ಭಕ್ತಾದಿಗಳು ಅವರವರ ನಂಬಿಕೆ ಅವ್ರವ್ರ ಮೇಲೆ ಡಿಪೆಂಡ್ ಅಪ್ ಆಗಿರುತ್ತೆ. ಯಾಕಂದ್ರೆ ಈಗ ನಾನು ರಾಯರ್ ನಂಬಿದ್ದೀನಿ ಅಂದಾಗ ಇನ್ನೊಬ್ರು ಬೇರೆ ದೇವರುಗಳು ನಂಬಿರ್ತಾರೆ. ಅವರವರ ಇಚ್ಛೆ ಮೇಲೆ ನಾವು ಯಾರಿಗೂ ನಾವು ಬೆರಳುಗಳನ್ನು ತೋರ್ಸಕ್ಕಾಗಲ್ಲ. ಈಗ ನಾವು ಶ್ರದ್ಧೆ ಭಕ್ತಿಯಿಂದ ನಂಬಿ ಮಾಡ್ತಾ ಇದೀವಿ ಅಂದ್ರೆ ನಮಗೆ ಅಲ್ಲಿ ಒಳ್ಳೇದಾಗಿದೆ ಅಂದ್ರೆ ಖಂಡಿತವಾಗ್ಲೂ ನಾವು ಅಲ್ಲಿ ಬಂದೇ ಬರ್ತೀವಿ. ಸೊ ಅದರಿಂದಾಗಿ ಅವ್ರವ್ರ ಇಚ್ಛೆಯಿಂದ ಅವ್ರ ಭಕ್ತಾದಿಗಳು ಬರ್ತಾರೆ ಹೊರತು ಯಾರು ಬಲವಂತದಿಂದನೂ ದೇವರ ಸೇವೆ ಮಾಡಕ್ಕೆ ಯಾರುಗಳು ಬರಲ್ಲ ಸರ್.
ಹೆಸರು ಸೋನಮ್ ರಾಯ್ ಅಂತ.
ಓಕೆ ಓಕೆ ತಾವು ಎಲ್ಲಿಂದ ಬರ್ತಾ ಇರೋದು?
ಹ್ಮ್
ಯಾವ
ನಾನು ಬ ನಾನು ಬಿ ಎಲ್ ರೋಡಿಂದ ಬರ್ತಾ ಇರೋದು, ಅಬ್ಬಿಗೆರೆ ಅಂತ. ಸೊ ಅಲ್ಲಿಂದ ನಾನು ನಾನು ಆ್ಯಕ್ಚುಲಿ ಇದು ಫೋನಲ್ಲೇ ನೋಡಿದೆ, ಇನ್ಸ್ಟಾಗ್ರಾಮಲ್ಲಿ ದೇವಸ್ಥಾನ. ನನಗೆ ರಾಯರಂದರೆ ತುಂಬ ಇಷ್ಟ. ಇವಾಗಿಂದ ಅಲ್ಲ, ನಾನು ಆಲ್ಮೋಸ್ಟ್ ಎರಡು ವರ್ಷದಿಂದನೂ ರಾಯರನ್ನ ತುಂಬ ನಂಬ್ತಾ ಇದ್ದೀನಿ. ಇಲ್ಲಿ ನೋಡಿದೆ, ಕಾಯಿ ಕಟ್ಟಿದ್ರೆ, ಸಂಕಲ್ಪ ಮಾಡಿಸಿದ್ರೆ ಆಗಿರೋ ಕೆಲಸ ಎಲ್ಲ, ಬೇಡ್ಕೊಂಡಿರೋ ಕೆಲಸ ಎಲ್ಲ ಆಗುತ್ತೆ ಅಂತ ಕೇಳ್ಪಟ್ಟೆ. ನಾವು ಒಂದ್ಸಲ ಹೋಗೋಣ, ಟ್ರೈ ಮಾಡೋಣ ಅಂತ ನಾನು, ಐಶ್ವರ್ಯ, ರಾಮ್ ಅವರೆಲ್ಲ ಬಂದು ಅವತ್ತು ಸಂಕಲ್ಪ ಮಾಡಿಸಿ ಸಂಕಲ್ಪ ಮಾಡಿಸಿದ್ದೀವಿ. ಇದು ಎರಡನೇ ವಾರ ನಮ್ಮದು ವ್ರತ ಮಾಡ್ತಿರೋದು. ನೋಡೋಣ ಮುಂದೆ, ಇನ್ನು ಇಪ್ಪತ್ತೊಂದು ವಾರ ಇದೆಯಲ್ಲ, ಇಪ್ಪತ್ತೊಂದು ವಾರನೂ ಮುಗಿಬೇಕು. ಇನ್ನು ನಮಗೆ ನಮ್ಮ ಲೈಫಲ್ಲಿ ಇನ್ನೂ ಏನೇನು ಚೇಂಜ್ ಆಗುತ್ತೆ ಏನು ಅಂತ ಅವಾಗ ಗೊತ್ತಾಗುತ್ತೆ. ಇಪ್ಪತ್ತೊಂದು ವಾರ ಆಗಬೇಕಲ್ಲ. ಹಾಂ
ನಿಮ್ ಕಡೆಯಿಂದ ಬರುವಂತಹ ಭಕ್ತಾದಿಗಳಿಗೆ ಏನ್ ಹೇಳೋದಕ್ಕೆ ಬಯಸ್ತಾರೆ ಈ ಕ್ಷೇತ್ರ?
ಹಾಂ ಏನಿಲ್ಲ, ಅವರು ಅವ್ರು ಏನೇನು ಬೇಡ್ಕೊಂಡು ಕಾಯಿ ಕಟ್ಕೊಂಡು ಸಂಕಲ್ಪ ಮಾಡ್ಕೊಂಡಿದ್ದಾರೆ ಅದೆಲ್ಲ ಆಗಲಿ ಅಂತ ನಾನು ರಾಯರ ಹತ್ರ ಬೇಡ್ಕೊತೀನಿ ಅಷ್ಟೆ. ಒಳ್ಳೇದಾಗಲಿ ಅವ್ರಿಗೆ, ಬರಲಿ, ಅವ್ರ ಥರನೇ ತುಂಬ ಜನ ಬರಲಿ, ರಾಯರ ಹತ್ರ ಬೇಡ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ಇಪ್ಪತ್ತೊಂದು ವಾರ, ಹದಿನೆಂಟು ವಾರ, ತುಂಬ ಎಷ್ಟು ವಾರಗಳಿದೆ ಮಾಡಿಕೊಂಡು ಅವ್ರಿಗೂ ಅವ್ರು ಬಯಸಿದ್ನ ಎಲ್ಲ ದೇವ್ರು ಕೊಡಲಿ ಅಂತ ಬೇಡ್ಕೊತೀನಿ.
ಈ ಈ ಕ್ಷೇತ್ರದ ಬಗ್ಗೆ ಆಕ್ಚುಲಿ ನಾವು ಒಂದ್ ದಿವಸ ನಮ್ಮ ಕೋ ಆರ್ಟಿಸ್ಟ್ ಒಬ್ರು ಇದೆ ಇವ್ರ ಬಗ್ಗೆ ಹೇಳಿದ್ರು, ಹೊನ್ನವ ಕ್ಷೇತ್ರ ಮಂದಿರಕ್ಕೆ ಅಂದ್ರೆ ರಾಘವೇಂದ್ರ ಸ್ವಾಮಿ ಮೀ ಒಂದ್ಸರಿ ಬಂದ್ಬಿಟ್ಟು ಹೋಗೋಣ ಅಂತೇಳಿ.
ಗೊತ್ತಾಯ್ತು, ಮಾಹಿತಿ ಹೇಗೆ ಸಿಕ್ತು?
ಇಲ್ಲಿ ಬಂದ ಕೂಡಲೇ ಗೊತ್ತಾಯ್ತು ಇಪ್ಪತ್ತೊಂದು ವಾರ ಮಾಡಬೇಕು, ಈ ತರ ಹಿಂಗಿರುತ್ತೆ ಅಂತೇಳಿ. ಅವಾಗ ಅನ್ಕೊಂಡ್ವಿ. ಆಮೇಲೆ ಗುರುಜಿ ಕೂಡ ಕೇಳಿದ್ವಿ ನಾವು, ಗುರುಜಿ ಅವ್ರು ಹೇಳಿದ್ರು ಕೂಡ ಈ ತರ ಹಿಂಗ್ ಮಾಡಿದ್ರೆ ಈ ತರ ನಿಮ್ಗೆ ಏನ್ ಕನ್ಸುಗಳಿದೆ ಅಂದ್ರೆ ನಿಮ್ಮ ಏನ್ ಈಡೇರಿಕೆಗಳಿದೆ ನಿಮ್ಮ ಲೈಫಲ್ಲಿ ಏನ್ ಮಾಡ್ಬೇಕು ಪ್ರತಿಯೊಂದು ಕೂಡ ಆಗುತ್ತೆ, ಇಪ್ಪತ್ತೊಂದು ವಾರ ಮಾಡ್ಬೇಕು ಅಂತ. ಸೊ ಈಗ ಎರಡನೇ ವಾರ ಆಗೋಯ್ತು, ಮೂರನೇ ವಾರ ಬಂದಿದ್ದೀವಿ, ಮೂರನೇ ವಾರ ಬಂದಿದ್ದೀವಿ.
ಮೂರನೇ ವಾರ ಯಾವ ಸೇವೆ ಮಾಡ್ತಿದ್ದೀರಾ ತಾವು?
ಈಗ ಇಪ್ಪತ್ತೊಂದನೇ ವಾರ ಅಂದ್ರೆ ಟ್ವೆಂಟಿ ಒನ್ ವೀಕ್ ಅಂದ್ರೆ ತೆಂಗಿನಕಾಯಿ ಕಟ್ಟೋದು ಅದೆಲ್ಲ ಮಾಡ್ತಾ ಇದೀವಿ.
ಓಕೆ, ತೆಂಗಿನಕಾಯಿ ಕಟ್ ಕಟ್ಟೋದು ಆ ಥರ ಮಾಡ್ತಿದ್ದೀರಾ?
ಹಾ, ಸೊ ಈಗ ಆಲ್ಮೋಸ್ಟ್ ಈಗ ಎರಡು ವಾರ ಆಯ್ತು, ಇವತ್ತು ಮೂರನೇ ವಾರ.
ಓಕೆ ಸರ್,
ಪ್ರತಿ ವಾರನೂ ಇಲ್ಲಿ ಬರಬೇಕು ಅಂತ ಹೇಳಿ ನಾವು ಶೂಟಿಂಗ್ ಇದ್ರು ಬರ್ತೀವಿ, ನಾಲ್ಕು ಗಂಟೆಗೆ ಎದ್ದು ಬೇಗ ಬಂದು ಮುಗಿಸ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ
ಬಟ್ ಇವಾಗ ಶೂಟಿಂಗ್ ಇಲ್ಲ, ಅದಕ್ಕೆ ಸ್ವಲ್ಪ ಲೇಟಾಗಿ ಬಂದಿದ್ದೀವಿ.
ಲೇಟಾಗಿ ಬಂದಿದ್ದೀರಾ.
ಹಾ, ಸೊ ತುಂಬಾ ಪಾಸಿಟಿವ್ ಅನ್ಸುತ್ತೆ.
ಓಕೆ ಸರ್, ಅಂದರೆ
ಅಂದ್ರೆ ನಾ ಈಗ ಎರಡನೇ ವಾರ ಮೂರನೇ ವಾರ ಬರ್ತಿರೋದು. ಸೊ ಬಂದಾಗಿಂದ ಒಂದು ಪಾಸಿಟಿವ್ನೆಸ್ ನಾನು ನೋಡ್ತಾ ಇದ್ದೀನಿ, ಫೀಲ್ ಆಗ್ತಾ ಇದೆ.
ಫೀಲ್ ಆಗ್ತಾ ಇದೆ.
ಆ, ತುಂಬಾ ಇಲ್ಲಿ ಬರೋಕ್ಕೂ ಒಂದು ಟೈಮ್ ಆದಾಗ ಟೈಮ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಅಂದ್ರೆ ಇಲ್ಲಿ ಬಂದ ಕೂಡಲೇ ದೇವ್ರು ನೋಡಿದ ಕೂಡಲೇ ಒಂದು ಅನ್ಸುತ್ತೆ, ಮಂತ್ರಾಲಯ ಅಲ್ಲಿದೆ, ಇಲ್ಲೂ ಮಂತ್ರಾಲಯನೇ, ಆ ಮಂತ್ರಾಲಯನೇ ತುಂಬಾ ಪವರ್ಫುಲ್ ಅನ್ಸುತ್ತೆ, ತುಂಬಾ ಖುಷಿ ಆಗುತ್ತೆ, ತುಂಬಾ ಪಾಸಿಟಿವ್ ಅನ್ಸುತ್ತೆ.
ಇಲ್ಲ, ಓಕೆ,
ಇಲ್ಲಿಂದ ಬಂದು ಹೋಗ್ ಕೂಡಲೇ ಸ್ವಲ್ಪ ಶಾಂತಿ ಅನ್ಸುತ್ತೆ, ಮನೆಗೆ ಹೋಗ್ಬೇಕಾದ್ರೆ ಒಂಥರ ನೆಮ್ಮದಿ ಅನ್ಸುತ್ತೆ.
ನೆಮ್ಮದಿಯಾಗಿ.
ಹಾ,
ಮತ್ತೊಂದು, ಈಗ ಬರೋ ಕ- ಭಕ್ತಾದಿಗಳಿಗೆ ತಮ್ಮಿಂದ ಏನು ಹೇಳಿ ಬಯಸ್ಬೇಕಂತಿದ್ದೀರಾ?
ಅದೇ ಅಂದ್ರೆ ಸಿ ಈಗ ಮಂತ್ರಾಲಯದಲ್ಲೂ ರಾಘವೇಂದ್ರ ಸ್ವಾಮಿ ಇದ್ದಾರೆ, ಬೆಂಗಳೂರಲ್ಲಿ ಮಂತ್ರಾಲಯ ಇದೆ, ಅದು ಇಲ್ಲಿದೆ ಒಂದೊಳ್ಳಿ ಮಂದಿರ.
ಹೊನ್ನಳ್ಳಿ.
ಸೊ ಬಂದು ನಿಮ್ಮ ಕನ್ಸುಗಳಲ್ಲಿ ಏನೇನ್ ಆಗ್ಬೇಕು, ಈಡೇರಿಕೆಗಳೇನು ಎಲ್ಲದೂ ಇಲ್ಲ ಆಗುತ್ತೆ. ಪ್ರತಿ ವಾರ ನೀವು ಬಂದ್ರೆ ರಾಯನ ನೋಡ್ಕೊಂಡು ಹೋಗ್ಬೋದು, ರಾಯರ ಹತ್ರ ದರ್ಶನ ಪಡಿಬೋದು. ಸೊ ಆದಷ್ಟು ಬಂದ್ರೆ ನಿಮ್ಗೊಂದು ಪಾಸಿಟಿವ್ ಎನರ್ಜಿ ಕೂಡ ಬರುತ್ತೆ ಅಂತ ನಾನು ಹೇಳಕ್ ಇಷ್ಟ ಬಯಸ್ತೇನೆ.